ಆದರೆ ಇಲ್ಲಿ ನಾವು ತಿಳ್ಕೊಳ್ಳೋಣ, ನನ್ನ ಗಂಡನಿಗೆ ಅಥವಾ ನನ್ನ ಹೆಂಡತಿಗೆ ಏನು ಅವರು ನನ್ನಿಂದ ನಿರೀಕ್ಷಿಸ್ತಾ ಇದ್ದಾರೆ, ನನ್ನ ಕೈಲಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ, ಆದರೂ ನಾನು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಎಲ್ಲೆಲ್ಲಿ ಅನ್ನೋದನ್ನು ಗಮನ ಕೊಡಿ. ನಮ್ಮನ್ನು ಅವರು ನಿಜವಾಗ್ಲೂ ಪ್ರೀತಿಸ್ತಿದ್ದಾರೆ ಅಥವಾ ಆ ಪ್ರೀತಿಯನ್ನು ಹೆಚ್ಚು ಮಾಡ್ಕೊಳ್ಳೋ ಅಂತಹ ಕೆಪಾಸಿಟಿ ನಮ್ಮಲ್ಲೇ ಇರುತ್ತೆ. ಈ ಥರದ ವಿಭಿನ್ನವಾದ ಪ್ರೇಮ ಪತ್ರ ನಿಮಗೆ. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಅವರು. ನಿನ್ನೆ ನಾವು ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಚಾಪ್ಟರ್ ಹೆಸರು ಪ್ರೇಮ ಪತ್ರ. ನಿನ್ನೆ ನಾವು ನೋಡಿದ್ವಿ ಗಂಡ ಹೆಂಡತಿಗೆ ಯಾವ ರೀತಿ ಪ್ರೇಮ ಪತ್ರವನ್ನು ಎಕ್ಸ್ಪ್ರೆಸ್ ಮಾಡಬಹುದು ಅಂತ. ಇವತ್ತು ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ ಹೆಂಡತಿ ಗಂಡಂಗೆ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬಹುದು ಅಂತ ಪ್ರೇಮ ಪತ್ರದ ಮೂಲಕ. ಇದು ಇನ್ನು ಇದೊಂದು ವಿಭಿನ್ನ ಪ್ರೇಮ ಪತ್ರ. ನನ್ನ ಒಳ ಮನಸ್ಸನ್ನು ನಿನ್ನ ಮುಂದೆ ಬಿಚ್ಚಿಡುವೆ ಓ ಇನಿಯ. ಪತ್ರ ಓದುವ ಮೊದಲು ನನ್ನದೊಂದು ಅರಿಕೆ, ಯಾವುದೇ ಕಾರಣಕ್ಕೂ ನೀನು ನೊಂದುಕೊಳ್ಳಬಾರದೆಂಬ ಕೋರಿಕೆ. ಈ ಪತ್ರ ಓದಿ ನಮ್ಮ ನಡುವಿನ ಅಂತರ ಕಿರಿದಾದರೆ ಅದು ನನ್ನ ಭಾಗ್ಯ. ನೀನಂದರೆ ನನಗೆ ಸರ್ವಸ್ವ, ನಿನ್ನ ಬಿಟ್ಟು ನಾನು ಬೇರೆ ಯೋಚಿಸಲಾರೆ ಎಂದು ಗೊತ್ತಿದ್ದರೂ ನೀನೇಕೆ ಅದನ್ನು ನನ್ನ ವೀಕ್ನೆಸ್ ಅಂದ್ಕೊಳ್ತೀಯ? ನಿನ್ನನ್ನು ಎಲ್ಲಿಗೂ ಕಳಿಸಿಕೊಡೋಲ್ಲ ನೀ ನಿನ್ನನ್ನು ಎಲ್ಲಿಗೂ ಕಳಿಸಿಕೊಡಲ್ಲ, ನಾನು ಯಾರ ಮನೆಗೂ ಹೋಗಲ್ಲ, ಎಲ್ಲಿ ನೀನು ಬೇರೆಯವರನ್ನು ಹಚ್ಚಿಕೊಳ್ತೀಯಾ ಅನ್ನೋ ಭಯ. ನಿನಗ್ಯಾಕೆ ನನ್ನ ಕೋಪ ಅರ್ಥವಾದಷ್ಟು ಅರ್ಥವಾದಷ್ಟು ಭಯ ಅರ್ಥ ಆಗ್ತಿಲ್ಲ? ನನ್ನ ಕೋಪ ನಿಂಗೆ ಅರ್ಥ ಆಗ್ತಾ ಇದೆ, ಆದರೆ ನನ್ನ ಭಯ ಯಾಕೆ ನಿಂಗೆ ಅರ್ಥ ಆಗ್ತಾ ಇಲ್ಲ? ನೀನು ಹೊರಗೆ ಹೊರಡುವಾಗ ಮನೆಗೆ ಬರುವಾಗ ಚೀರಾಡುತ್ತೇನೆ, ಕೂಗಾಡುತ್ತೇನೆ. ನಿನಗ್ಯಾಕೆ ನಾನು ಜಗಳಗಂಟಿಯಾಗಿ ಕಾಣಿಸುತ್ತೇನೆ? ನೀನು ಹೊರಗೆ ಹೊರಡುವಾಗ ಏನಾದರೂ ತೊಂದರೆಯಾದೀತು ಎನ್ನುವ ನನ್ನ ಆತಂಕ, ಮತ್ತೆ ತಡವಾಗಿ ಬಂದಾಗ ಅನಾವಶ್ಯಕವಾಗಿ ನನ್ನನ್ನು ಹೆದರಿಸುತ್ತೀಯಾ ಅನ್ನೋ ಕೋಪ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇಡೀ ದಿನ ದುಡಿದು ದಿಡಿ ದುಡಿದು ಜೀವ ಹಣ್ಣಾಗಿರುತ್ತದೆ. ನಿನ್ನ ಬಳಿ ನನ್ನ ನೋವು ನಿನ್ನ ಬಳಿ ನನ್ನ ನೋವುಗಳನ್ನು ಹೇಳದೆ ಇನ್ಯಾರ ಬಳಿ ಹೇಳಲಿ? ನಿನಗೋ ನನ್ನದ್ದು ಇದ್ದದ್ದು ಇದ್ದದ್ದೇ ಇದು ಅಂತ ಅನ್ಸುತ್ತೆ. ಪ್ರಯಾಣ ದೂರದ ಮಾತು, ಹಾಸಿಗೆ ಸಿಕ್ಕರೆ ಸಾಕು ಎನ್ನುವಷ್ಟು ದಣಿದಿರುವವಳು ನಿನಗೆ ನಿನ್ನನ್ನು ಏನು ಅರಸಿ ಕಳಿಸದೆ ಮತ್ತೇನು, ಹಾಂ, ಟಯರ್ಡ್ ಆಗಿದ್ದರೂ ಕೂಡ ನಿನ್ ನಿನ್ನನ್ನು ನಾನು ಬೇ ನಿನಗೆ ಬೇಕಾದಾಗ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ಆದರೂ ಕೂಡ ನಿನಗೆ ನನ್ನ ಮೇಲೆ ಕೋಪ. ಆಫೀಸು, ಸ್ನೇಹಿತರು ಅಂತ ನಿನಗೆ ಸಾಕಷ್ಟು ಸಮಯವಿದೆ. ನನಗೆ ಅಂತ ವರ್ಷದಲ್ಲಿ ಒಂದು ದಿನ ಆದರೂ ಕೂಡ ಮೀಸಲಿಡೋಕ್ಕೆ ನಿನಗೆ ಸಮಯ ಇಲ್ಲ. ಆದರೂ ನೀನಂದರೆ ನನಗೆ ಇಷ್ಟ. ಓಕೆ, ಎಲ್ಲ ಬೇಕು ಬೇಡಗಳನ್ನು ಸ್ಪಷ್ಟವಾಗಿ ತಿಳ್ಕೊಂಡಿದ್ಯಾ, ನಿನ್ನ ಕೆಲಸದಲ್ಲಿ ಯಾರ್ಯಾರಿಗೆ ಏನೇನು ಬೇಕು ಅಂತ. ಆದರೆ ನನ್ನ ಆಸೆಗಳನ್ನು ಮಾತ್ರ ನೀನು ಬಹಳ ಚಿಕ್ಕದ್ದು ಅಂತ ನೆಗ್ಲೆಕ್ಟ್ ಮಾಡ್ತೀಯ. ನಾನು ಕೋಪಿಷ್ಟೆ, ಮುಂಗೋಪಿ ನಿಜ, ಆದರೆ ನನ್ನನ್ನು ರಮಿಸುವ ತಾಳ್ಮೆ ನಿನಗಿಲ್ವಾ? ನೀನು ಹೇಳಿದ್ದನ್ನು ನಾನು ಕೇಳಲ್ಲ ನಿಜ, ಕೈ ಹಿಡಿದು ನಿಲ್ಲಿಸಿ ಗದರಿಸೋ ಹಕ್ಕು ನಿನಗಿಲ್ವಾ? ಸಂಜೆಯವರೆಗೂ ಬಾಗಿಲ ಕಡೆಗೆ ಕಣ್ಣು ಹಾಯಿಸಿ ಕಾಯುತ್ತಾ ಕುಳಿತವಳು ನೀನು. ಕಾಯುತ್ತಾ ಕುಳಿತವಳು ನೀನು ಬರುವಾಗ ಯಾವುದೋ ಕೆಲಸದಲ್ಲಿ ಮಗ್ನಳಾದವಳು. ನಿನಗೆ ಗಂಡನ ಬರುವಿಕೆ ಸಂತಸ ಪಡ್ತಾ ಇಲ್ವಾ? ಪಡ್ ಪಡೋದು ಕಾಣಿಸ್ತಾ ಇಲ್ಲ ಯಾಕೆ? ನಿನ್ನ ತಂದೆ ತಾಯಿಯರನ್ನು ನೋಡಲು ವಾರಗಟ್ಟಲೆ ರಜಾ ಮಾಡುವ ನಿನಗೆ ನನ್ನ ತಂದೆ ತಾಯಿಯನ್ನು ನೋಡಿ ಬರಲು ಒಂದೇ ದಿನವಾದರೂ ಬಿಡುವಿಲ್ಲ ಯಾಕೆ? ಆರೋಗ್ಯ ಕೆಟ್ಟರೆ ಮಾತ್ರ ಮಾತನಾಡಿಸಬೇಕಾ? ಆದರೂ ನೀನಂದರೆ ನನಗಿಷ್ಟ. ನಿನ್ನ ಸ್ನೇಹಿತರ ಸೌಂದರ್ಯ ಪ್ರಜ್ಞೆ ಬಗ್ಗೆ ನಿನಗೆ ಹೆಮ್ಮೆ ಇದೆ ಅಲ್ವಾ? ಅವರು ಮನೆಯಲ್ಲಿ ಚಟ್ನಿ ರುಬ್ಬಿ, ಬಟ್ಟೆ ತೊಳೆದು, ಪಾತ್ರೆ ತೊಳೆದು, ನೆಲ ಒರೆಸಿ ಬರುವುದಿಲ್ಲ ಗೆಳೆಯ. ಆಗ ಆಗ ಹಾಕಿದ ಮೆಹಂದಿ, ನೇಲ್ ಪಾಲಿಷ್, ಮುಖದ ಹೊಳಪು ಯಾವುದೂ ಮಾಸುವುದಿಲ್ಲ. ಆದರೆ ನಾನು ಹಾಗಿಲ್ಲ, ಅದು ನಿನಗೆ ತಿಳಿಯುತ್ತಿಲ್ಲ. ಆದರೂ ನೀನಂದರೆ ನನಗಿಷ್ಟ. ಕೆಲವೊಮ್ಮೆ ಮುಂಗೋಪಿಯಂತೆ, ಕೆಲವೊಮ್ಮೆ ಅಳುಮುಂಜಿಯಂತೆ ವರ್ತಿಸುತ್ತೇನೆ, ಕೋಪಿಸಿಕೊಳ್ಳುತ್ತೇನೆ. ಹಾಗೆ ಯಾಕೆ ಮಾಡುತ್ತೇನೆಂದು ನನಗೂ ಅರಿವಿಲ್ಲ. ನಿನ್ನೊಡನಾಟ ರಾತ್ರಿಯ ಸುಖ ಸಂಜೀವಿಯಂತೆ ನಿಜ, ಆದರೆ ಕೆಲವೊಮ್ಮೆ ಮತ್ತೇನೂ ಯೋಚಿಸದಷ್ಟು ಸುಸ್ತು, ಮರುಕ್ಷಣ ನಿದ್ರೆ. ಕೆಲವೊಮ್ಮೆ ಆ ಸುಖ ಬೇಕೆನಿಸಿದರೂ ಕೇಳಿ ಪಡೆಯಲು ಅದೇನೋ ಸಂಕೋಚ. ಹೇಗೆ ಹೇಳಿಕೊಳ್ಳಲಿ? ಬಹುಶಃ ನೀನು ಅರ್ಥ ಮಾಡಿಕೊಳ್ಳುತ್ತೀಯ ಅಲ್ವಾ? ಇತ್ತೀಚೆಗೆ ಒಮ್ಮೊಮ್ಮೆ ವಿಪರೀತ ಕಿಬ್ಬೊಟ್ಟೆ ನೋವು, ಒಮ್ಮೊಮ್ಮೆ ಬೆನ್ನು ನೋವು. ಮಕ್ಕಳ ಮೇಲೆ ನಿನ್ನ ನಿನ್ನ ಮಕ್ಕಳ ಮೇಲೆ ನಿನ್ನ ಮೇಲೆ ಕಿರುಚಾಡಿ ಬಿಡ್ತೇನೆ. ನೀನು ರಮಿಸಿ ಏನಾಯಿತು ಎಂದು ವಿಚಾರಿಸಿ ವೈದ್ಯರ ಬಳಿ ಕರೆದುಕೊಂಡು ಹೋಗುತ್ತೀಯಾ ಅನ್ನೋ ನಿರೀಕ್ಷೆಯಲ್ಲಿ ಇರುತ್ತೇನೆ. ಆದರೆ ನೀನು ನನ್ನನ್ನು ಗಮನಿಸುವುದೇ ಇಲ್ಲ. ಆದರೂ ನೀನಂದರೆ ನನಗಿಷ್ಟ. ನೀನು ಮಾಡಿದ ತಿಂಡಿಯು ತಿನ್ನದೆ ನಾನು ನೀನು ನಾನು ಮಾಡಿದ ತಿಂಡಿಯನ್ನು ತಿನ್ನದೆ ಹೊರಟು ಹೋಗ್ತೀಯ. ನಿನಗೆ ಏನಾದರೂ ವಿಶೇಷವಾಗಿ ಮಾಡಿ ಬಡಿಸಬೇಕೆಂದು ಅಂದುಕೊಂಡಿದ್ದ ದಿನಾನೇ ಹೊರಗಡೆ ಊಟ ಮಾಡಿ ಬಂದೆ ಅಂತ ಹೇಳ್ತೀಯ.
ನನಗೆ ನೀ ಊಟ ಮಾಡ್ಕೊಂಡು ಬಂದೆ ಅಂತ ಹೇಳ್ತೀಯ. ನನ್ನ ಬಯಕೆಗಳನ್ನು ನಿನ್ನ ಮುಂದೆ ಇಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅದು ಇಡೋಕ್ಕೆ ಅರ್ಥ ಆಗ್ತಾ ಇಲ್ಲ. ನೀನು ಇದನ್ನು ಅರ್ಥ ಮಾಡ್ಕೊಳ್ತೀಯಾ ಅಂತ ಅಂದ್ಕೊಂಡಿದ್ದೀನಿ. ಹೆಜ್ಜೆ ಹೆಜ್ಜೆಗೂ ಭಯ ಮೂಡಿಸುವ ನಮ್ಮ ಮನಸ್ತಾಪಗಳು ನನ್ನನ್ನು ಹೆದರಿಸಿಬಿಟ್ಟಿದೆ. ಆಗಾಗ ನಿನ್ನ ಮೌನ ನನ್ನನ್ನು ನೋವು ಉಂ ನನ್ನಲ್ಲಿ ನೋವುಂಟು ಮಾಡುತ್ತಾ ಇದೆ. ಅದಕ್ಕೆ ಈ ಪ್ರೇಮ ಪತ್ರ. ನನ್ನನ್ನು ನೀನು ಅರ್ಥ ಮಾಡಿಕೊಳ್ತೀಯಾ ಅಲ್ವಾ? ಮಾಡಿಕೊಳ್ತೀಯಾ ಎಂಬ ನಂಬಿಕೆ ನನಗಿದೆ. ಯಾಕಂದರೆ ನೀನಿಲ್ಲದೆ ನನಗೇನಿದೆ. ಎಣ್ಣೆಯಾಗಿ ಸತಿ, ಬತ್ತಿಯಾಗಿ ಪತಿ, ಬೆಳಗಿತು ಬಾಳ ಹಣತೆ. ದುಃಖ ದುಮ್ಮನಗಳಿದ್ದರೇನಂತೆ, ಬತ್ತದಿನ್ ಬತ್ ಬತ್ತದಿರಲೊಂದು ಪ್ರೀತಿಯ ಬತ್ತದಿರಲೆಂದು ಪ್ರೀತಿಯ ಪ್ರೀತಿಯೊರತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಹಿಂಗೂ ಬರಿಬೋದು ಅಂತ. ಕೆಲವು ಟೈಮು ಗಂಡ ಆಗಲಿ ಹೆಂಡತಿ ಆಗಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ ಕೆಲವು ವಿಚಾರಗಳು. ಅವ್ರು ಎಕ್ಸ್ಪ್ರೆಸ್ ಮಾಡಿದ್ರೆ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದರೆ ನಾವು ನಿಜವಾದ ಸಂಗಾತಿಗಳ ಅಂತ. ಅಥವಾ ಅವ್ರು ಅರ್ಥ ಮಾಡಿಕೊಂಡ್ರೂ ನಾವು ಅರ್ಥ ಮಾಡ್ಕೋತಾ ಇಲ್ಲ ಅಂದರೆ ಹೇಗೆ ತಾನೇ ನಮ್ಮ ಮೇಲೆ ಅವ್ರಿಗೆ ಗೌರವ ಬರುತ್ತೆ? ಜಸ್ಟ್ ಥಿಂಕ್ ಮಾಡಿ. ಬಾಯಿ ಬಿಟ್ಟು ಎಕ್ಸ್ಪ್ರೆಸ್ ಮಾಡಿದ್ರೂ ಕೂಡ ಪದೇ ಪದೇ ಅದೇ ತಪ್ಪು ಮಾಡಬೇಕಾದ್ರೆ ಖಂಡಿತ ಕಷ್ಟ ಆಗುತ್ತೆ ಎದುರುಗಡೆ ಇರೋ ವ್ಯಕ್ತಿಗೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಳೋಣ, ನನ್ನ ಗಂಡನಿಗೆ ಅಥವಾ ನನ್ನ ಹೆಂಡತಿಗೆ ಏನು ಅವರು ನನ್ನಿಂದ ನಿರೀಕ್ಷಿಸ್ತಾ ಇದ್ದಾರೆ, ನನ್ನ ಕೈಲಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ, ಆದರೂ ನಾನು ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ ಎಲ್ಲೆಲ್ಲಿ ಅನ್ನೋದನ್ನು ಗಮನ ಕೊಡಿ. ನಮ್ಮನ್ನು ಅವರು ನಿಜವಾಗ್ಲೂ ಪ್ರೀತಿಸ್ತಿದ್ದಾರೆ ಅಥವಾ ಆ ಪ್ರೀತಿಯನ್ನು ಹೆಚ್ಚು ಮಾಡ್ಕೊಳ್ಳೋ ಅಂತಹ ಕೆಪಾಸಿಟಿ ನಮ್ಮಲ್ಲೇ ಇರುತ್ತೆ. ಈ ಥರದ ವಿಭಿನ್ನವಾದ ಪ್ರೇಮ ಪತ್ರ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ತಿಂಗಳ ಕೊನೆಯಲ್ಲಿ ನಾನು ನೋಡಿದಂಥ ತುಂಬ ಬೆಸ್ಟ್ ಟ್ರಾನ್ಸ್ಫಾರ್ಮೇಷನ್ ಆದಂಥ ಕೆಲವೊಂದು ದಾಂಪತ್ಯದ ಬಗ್ಗೆ, ಕೆಲವೊಂದು ಸಂಬಂಧಗಳ ವಿಚಾರಗಳ ಬಗ್ಗೆ ಮಾತಾಡಿ ಅನ್ನೋದಾದರೆ ಹೇಳಿ ಅಂತ ಕಮೆಂಟ್ ಮಾಡಿ. ಖಂಡಿತ ನಾನು ಕೊನೆಯ ವಾರದಲ್ಲಿ ಆ ಒಂದು ವಿಷಯಗಳನ್ನು ಕೂಡ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ. ಸೊ ಎಷ್ಟು ಬ್ಯೂಟಿಫುಲ್ ಆಗಿ ಬರೆದಿದ್ದಾರೆ ಅಲ್ವಾ? ಓಕೆ, ಮತ್ತೆ ನಾಳೆ ಇನ್ನೊಂದು ಚಾಪ್ಟ್ರೊಂದಿಗೆ ಭೇಟಿಯಾಗೋಣ. Thank you.